ಬೋಲೋ ಭಾರತ್ ಮಾತಾ ಕಿ! ವಂದೇ ವಂದೇ. ದೇಶಭಕ್ತ ಬಂಧುಗಳೆಲ್ಲ ಸೇರಿಕೊಂಡು ಸಾಗಿ ಬರುತ್ತಿರುವಂತ ತಿರಂಗ ಯಾತ್ರೆಯಲ್ಲಿ ಸೇರಿರುವ ಎಲ್ಲ ದೇಶಭಕ್ತರನ್ನ ಮತ್ತೊಮ್ಮೆ ಸಮಿತಿಯ ಪರವಾಗಿ ಸ್ವಾಗತಿಸಿಕೊಳ್ಳುತ್ತಾ, ಭಾರತ ದೇಶದ ಸ್ವಾತಂತ್ರ್ಯೋತ್ಸವದ ನೆನಪನ್ನ ಅತ್ಯಂತ ಅರ್ಥಪೂರ್ಣವಾಗಿ, ಅರ್ಥಗರ್ಭಿತವಾಗಿ ನಡೆಸಿಕೊಡುತ್ತಿದೆ ಈ ಕಾರ್ಯಕ್ರಮ.
ಭಾರತ್ ಮಾತಾ ಕಿ!
ಭಾರತೀಯರ ಭಾವನಾತ್ಮಕ ಕ್ಷಣಗಳನ್ನು ನೆನಪಿಸಿಕೊಳ್ಳುವಂತ ವಿಶೇಷ ಕಾರ್ಯಕ್ರಮ. ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ವಂದೇ ವಂದೇ ವಂದೇ. ಬಂಧುಗಳೇ, ನಮ್ಮ ಕ್ಷೇತ್ರದ ಜನ ಭಾರತ ಮಾತೆಗೆ ಪುಷ್ಪ ಸಮರ್ಪಣೆಯನ್ನು ಮಾಡುವುದರ ಮೂಲಕ ಈ ಯಾತ್ರೆಗೆ, ವಿಭಿನ್ನವಾದ ಯಾತ್ರೆಗೆ ಚಾಲನೆಯನ್ನು ನೀಡಿದ್ದಾರೆ. ನಮ್ಮ ನಾಯಕರುಗಳಾದ ದಿನೇಶ್ ಪುತ್ರನ್ ಬಲ್ಕುಂಜೆ, ಈಶ್ವರ್ ಕಟೀಲ್ ರವರು, ಸುನೀಲ್ ಆಳ್ವರವರು, ಭುವನಾಭಿರಾಮ ಉಡುಪ, ಶ್ರೀಮತಿ ಕಸ್ತೂರಿ ಪಂಜ, ವಿನೋದ್ ಬೊಳ್ಳೂರ್, ದೇವಪ್ರಸಾದ್ ಪುನರೂರ್, ದಿವಾಕರ ಕರ್ಕೇರ, ರಂಜಿತ್ ಪೂಜಾರಿ, ಅಭಿಲಾಷ್ ಶೆಟ್ಟಿ ಕಟೀಲು ಇವರೆಲ್ಲರ ಒಗ್ಗೂಡುವಿಕೆಯಲ್ಲಿ, ಇವರ ನಾಯಕತ್ವದಲ್ಲಿ ಸಾಗಿ ಬರುತ್ತಿರುವ ತಿರಂಗ ಯಾತ್ರೆ. ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ವಂದೇ ವಂದೇ ವಂದೇ. ಭಾರತೀಯರ ಭಾವನಾತ್ಮಕ ಕ್ಷಣಗಳಿಗಾಗಿ ನಾವೆಲ್ಲರೂ ನೆನಪಿಸಿಕೊಳ್ಳಬೇಕಾದಂತಹ ದಿನವಿದು. ಬಂಧುಗಳೇ, ಭಾರತ ಮಾತೆಯ ತಿರಂಗ ಯಾತ್ರೆ ಕಿನ್ನಿಗೋಳಿ ಬಸ್ಸು ನಿಲ್ದಾಣವನ್ನು ಪ್ರವೇಶಿಸುತ್ತಿದೆ. ಸ್ವಾತಂತ್ರ್ಯೋತ್ಸವದ ಭಾವನಾತ್ಮಕ ಕ್ಷಣಗಳನ್ನು ನೆನಪಿಸಿಕೊಳ್ಳುವಂತಹ ವಿಶೇಷ ಕಾರ್ಯಕ್ರಮ ಭಾರತ್ ಮಾತಾ ತಿರಂಗ ಯಾತ್ರಾ ಸಮಿತಿ ಮೂಲ್ಕಿ ಮೂಡುಬಿದಿರೆ ಇದರ ನೇತೃತ್ವದಲ್ಲಿ ನಡೆಯುತ್ತಾ ಇದೆ. ಜೈ ಜೈ.
ಬಂಧುಗಳೇ, ಭಾರತ ಮಾತಾ ತಿರಂಗ ಯಾತ್ರಾ ಸಮಿತಿಯ ನೇತೃತ್ವದಲ್ಲಿ ಅದ್ಭುತವಾದ, ಅಭೂತಪೂರ್ವವಾದ ತಿರಂಗ ಯಾತ್ರೆ ಕಿನ್ನಿಗೋಳಿ ರಸ್ತೆ ನಿರ್ಮಾಣವನ್ನು ಪ್ರವೇಶಿಸುತ್ತಿದೆ. ಜೈ! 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 ಮಾತರಂ. ಕೋಟ್ಯಾನ್ ಅವರು ಉದ್ಘಾಟಿಸಿಕೊಟ್ಟಿದ್ದಾರೆ. ಬಂಧುಗಳೇ, ಈ ಯಾತ್ರೆಯ ಉದ್ದೇಶ ನಮ್ಮ ಸ್ವಾತಂತ್ರ್ಯೋತ್ಸವವನ್ನು ಭಾವನಾತ್ಮಕವಾಗಿ ಮುಂದಿನ ದಿನಗಳಿಗೆ, ಮುಂದಿನ ದಿನಗಳ ಪೀಳಿಗೆಗೆ ಮುಟ್ಟಿಸಬೇಕೆನ್ನುವುದು ನಮ್ಮ ಆಶಯ. ಮಾನ್ಯ ಶಾಸಕರಾಗಿಯಾಗಿ ಎಲ್ಲ ನಾಯಕರು ನಡೆಸಲಿಕ್ಕಿದ್ದಾರೆ.
ಲಾಸ್ಟ್ ಮೂರು ಜನ ಪುಷ್ಪ ಪುಷ್ಪ ಬರಬಲ್ಲ.
ಸುಖಾನಂದ ಶೆಟ್ಟಿ ಸರ್ಕಲ್ನಲ್ಲಿ ಪುಷ್ಪ ಸಮರ್ಪಣೆಯನ್ನು ಮಾಡುವ ಮೂಲಕ ಈ ಯಾತ್ರೆ ಮುಂದುವರೆದು ಬರಲಿಕ್ಕಿದೆ. ಮೂಲ್ಕಿ ಮೂಡಬಿದ್ರೆ ಕ್ಷೇತ್ರದಾದ್ಯಂತ ಹಿಂದೂಗಳನ್ನು ಸಂಘಟಿಸಿದ ಯುವ ನಾಯಕರಾಗಿದ್ದ ದಿವಂಗತ ಸುಖಾನಂದ ಶೆಟ್ಟಿ ಅವರನ್ನು ಕೂಡ ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳುತ್ತಾ ಅವರ ವೃತ್ತಕ್ಕೆ ಪುಷ್ಪ ಸಮರ್ಪಣೆ ನಡೆಯಲಿಕ್ಕಿದೆ. ಜೈ!
ವಂದೇ ವಂದೇ बोलो भारत माता के। इंकिलाब इंकिलाब इंकिलाब।
ದಿವಂಗತ ಸುಖಾನಂದ ಶೆಟ್ಟಿಗೆ, ದಿವಂಗತ ಸುಖಾನಂದ ಶೆಟ್ಟಿಗೆ, ಭಾರತ್ ಮಾತಾ ಕಿ.
अमर रहे, अमर रहे, अमर रहे, अमर रहे।